ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಹಾಗೂ ಹರಿಹರ ಆಟೋ ಮಾಲೀಕರು ಹಾಗೂ ಚಾಲಕರ ಸಂಘದ ವತಿಯಿಂದ ಇವತ್ತೇನು ರಾಜ್ಯ ಸರ್ಕಾರದಿಂದ ದಿನೇ ದಿನೇ ಬೆಲೆ ಏರಿಕೆಯನ್ನು ಖಂಡಿಸಿ ನಾವು ರಕ್ಷಣಾ ವೇದಿಕೆ ಹಾಗೂ ಆಟೋ ಚಾಲಕ ಸಂಘದ ಪ್ರತಿಭಟನೆ ಮಾಡ್ತಿದ್ದೀವಿ. ಕೂಡಲೇ
ಬೆಲೆ ಏರಿಕೆ ಮಾಡಿದಂತ ಕರ್ನಾಟಕ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದಂತ ಕರ್ನಾಟಕ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದಂತ ಕರ್ನಾಟಕ ಸರ್ಕಾರ.
ಹರಿಹರ ನಗರದ ಆಟೋ ಮಾಲೀಕರ ಮತ್ತು ಚಾಲಕರ ಸಂಘ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ವತಿಯಿಂದ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ ಮಾಡಿ ಆದೇಶ ಹೊರಡಿಸಿದ್ದರಿಂದ ಇಂದು ನಗರದ ಬೊಂಗಾಳೆ ಸರ್ಕಲ್ ಇಂದ ತಹಶೀಲ್ದಾರ್ ಕಚೇರಿವರೆಗೆ ಪ್ರತಿಭಟನೆ ಮೂಲಕ ಆಗಮಿಸಿ ಉಪ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಆಟೋ ಹನುಮಂತಪ್ಪ ನಗರಸಭೆ ಸದಸ್ಯ ಮಾತನಾಡಿ ಅವರು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ಬಡವರ ರಕ್ತವನ್ನು ಹೀರುತ್ತಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ಮಾತ್ರ ಅಲ್ಲದೆ ರೈತರು ಬಳಸುವ ಬಿತ್ತನೆ ಬೀಜ, ರಸಗೊಬ್ಬರ, ವಿದ್ಯುತ್ ಶುಲ್ಕ, ಅಬಕಾರಿ ತೆರಿಗೆ ಹಾಕುವುದರ ಮೂಲಕ ಜನರ ಜೇಬಿಗೆ ಕತ್ತರಿ ಹಾಕುವ ಕೆಲಸ ಮಾಡುತ್ತಿದೆ. ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕಾರ್ಡುಗಳನ್ನು ಹಂಚಿಕೆ ಮಾಡಿ ಅಧಿಕಾರಕ್ಕೆ ಬಂದು ರಾಜ್ಯದ ಜನರ ಸ್ಥಿತಿ ಆರ್ಥಿಕ ಹೊಡೆತದಿಂದ ಸಾಮಾನ್ಯ ಜನರು ಜೀವನ ಮಾಡುವುದು ತೀವ್ರ ಕಷ್ಟಕರವಾಗುತ್ತಿದೆ. ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡು ಬೆಲೆ ಏರಿಕೆ ಆಗಿರುವುದನ್ನು ಇಳಿಸಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ವೈ ರಮೇಶ್ ಮನೆ, ನಗರ ಘಟಕ ಅಧ್ಯಕ್ಷರು ಪ್ರೀತಂ ಬಾಬು, ಅಲಿ ಅಕ್ಬರ್, ಹೈದ್ರಲಿ, ಆಟೋ ಮಾಲೀಕರ ಚಾಲಕರ ಸಂಘದ ಅಧ್ಯಕ್ಷ ಮೋಹನ್ ಜಿಎಸ್, ಗೌರವಾಧ್ಯಕ್ಷರಾದ ಸಿಎಂ ಸಿದ್ದಲಿಂಗಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಕೇಶವ ಎಸ್, ಶೇಖ್ ಅಲ್ತಾಫ್, ಇನ್ನೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಯಮನೂರ್, SMART NEWS KANNADA, ಹರಿಹರ.
ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಹಾಗೂ ಹರಿಹರ ಆಟೋ ಮಾಲೀಕರು ಹಾಗೂ ಚಾಲಕರ ಸಂಘದ ವತಿಯಿಂದ ಇವತ್ತೇನು ರಾಜ್ಯ ಸರ್ಕಾರದಿಂದ ದಿನೇ ದಿನೇ ಬೆಲೆ ಏರಿಕೆಯನ್ನು ಖಂಡಿಸಿ ನಾವು ರಕ್ಷಣಾ ವೇದಿಕೆ ಹಾಗೂ ಆಟೋ ಚಾಲಕ ಸಂಘದ ಪ್ರತಿಭಟನೆ ಮಾಡ್ತಿದ್ದೀವಿ. ಕೂಡಲೇ ಇವತ್ತು ದಿನನಿತ್ಯ ಬಳಸುವಂಥ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೆ ಏರ್ತಾ ಇದೆ. ಇದ್ರ ಜೊತೆಗೆ ಇವತ್ತೇನು ಪೆಟ್ರೋಲು ಡೀಸೆಲ್ ಬೆಲೆ ಸಮೇತ ಏರ್ತಾ ಇದೆ. ಇದರಿಂದ ಸಾಮಾನ್ಯ ಜನರು ಸಾಮಾನ್ಯ ಜೀವನ ಸಾಗಿಸೋದು ತುಂಬ ಕಷ್ಟಕರವಾಗಿದೆ. ಕೂಡಲೇ ರಾಜ್ಯ ಸರ್ಕಾರ ಅಂತಕ್ಕಂಥದ್ದು ಈ ಒಂದು ಬೆಲೆಗಳ ಏರಿಕೆಯನ್ನು ಕಡಿತಗೊಳಿಸಿ ಹಿಂಪಡಿಬೇಕಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಆಗ್ರಹ ಪಡಿಸ್ತೀವಿ.
ಈ ಸರ್ಕಾರ ಬಂದ ಕೂಡಲೇ ತಮ್ಮ ಈ ಸರ್ಕಾರದ ಪ್ರತಿಯೊಂದು ಯೋಜನೆಗಳನ್ನು ಸರಿಪಡಿಸೋಕ್ಕೋಸ್ಕರನೇ ಎಲ್ಲವೂ ದರಗಳನ್ನು ಹೆಚ್ಚಾಗಿ ಮಾಡಿ ಅದು ಹೊರೆಯನ್ನು ಮತ್ತು ನಮ್ಮ ಮೇಲೇ ಹಾಕಿದೆ ಈ ಸರ್ಕಾರ. ತಕ್ಷಣ ಈ ಸರ್ಕಾರಕ್ಕೆ ಜಾರಿಗಳನ್ನು ಮಾಡಿರೋಂಥ ಎಲ್ಲ ಹಿಂಪಡಿಬೇಕು ಮತ್ತು ಯಥಾಸ್ಥಿತಿ ಇರೋಂಥ ಯೋಜನೆಗಳನ್ನು ಜಾರಿಗೊಳಿಸಬೇಕು. SC ST ಆಗಲಿ ಪ್ರತಿಯೊಂದು ಯೋಜನೆಗಳಲ್ಲಿ ತಾರತಮ್ಯ ಆಗ್ತಿದೆ. ಸ್ಕಾಲರ್ಶಿಪ್ಪು ಬರ್ತಿಲ್ಲ ಮಕ್ಕಳಿಗೆ ಕೂಡ.
ಮಕ್ಕಳು ಶಾಲೆ ಓದಬೇಕಂದ್ರೆ ಅವ್ರು ಕಾಲೇಜ್ ಕೂಡ ಬರ್ತಾ ಇಲ್ಲ. ಮಕ್ಕಳು SC ST ವಿದ್ಯಾರ್ಥಿಗಳನ್ನು ಹೆಂಗೆ ಅವರು ವಿದ್ಯಾಭ್ಯಾಸ ಕಲಿಬೇಕಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ಯಾಕಂದರೆ ಈ ಸರ್ಕಾರ ಬಂದಂಗಿಂದಲೂ ಕೂಡ ಗೊಂದಲಮಯ ಆಗಿದೆ. ತಕ್ಷಣವೇ ಈ ಸರ್ಕಾರ ಎಚ್ಚರ ತಗೊಂಡು ಬೆಲೆ ಏರಿಕೆಯನ್ನು ಹಿಂದೆ ಪಡಿಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಆಗ್ರಹಿಸಿದೆ.
ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ.
ಗೊಂದಲಗಳು ಯಾವುದೂ ಇಲ್ಲ, ಗೊಂದಲಗಳು ಯಾವುದೂ ಇಲ್ಲ.
ಅಲ್ಲ, ಹೋರಾಟ ಒಬ್ರು ಬಂದ್ರು ಹೋರಾಟನೇ, 100 ಜನ ಬಂದು ಹೋರಾಟನೇ. ಜನ ಕೌಂಟ್ ಅಲ್ಲ,
ಹ್ಞೂನ್ರಿ, ಎಲ್ಲ ಬೆಂಬಲ ಇದೆ.
ಬೇಕೇ ಬೇಕು,
ಬೇಡಿಕೆ ಈಡೇರಲಿಕ್ಕೆ ಮುಂದೆ ನಾವು ಉಗ್ರ ಹೋರಾಟ
ಜನ ಕೌಂಟ್ ಅಲ್ಲ, ಜನ ಕೌಂಟ್ ಅಲ್ಲ.
ಬೇಕೇ
ಇದಕ್ಕೆ
ಮಾಡೇ ಮಾಡ್ತೇವೆ.
ಬೇಕು, ಎಲ್ಲಿವರೆಗೆ ಹೋರಾಟ?
ಹೋರಾಟಕ್ಕೆ ಒಬ್ರು ಕುಂತ್ರು ಹೋರಾಟನೇ. ಇವತ್ತು ಭ್ರಷ್ಟಾಚಾರ ಅಣ್ಣಾಜಿ ಒಬ್ಬರೇ ಕುಂತಿದ್ರು ಇಡೀ ದೇಶದಲ್ಲಿ ಹೋರಾಟ ಮಾಡೋದಕ್ಕೆ ಒಬ್ಬರೇ ಕುಂತಿದ್ರು. ಅವ್ರು ನೋಡಿ ಎಲ್ಲ ಸೇರಿದ್ರು. ಇವಾಗ ನಾವು ಮಾಡಿದೀವಿ, ನಾಳೆ ಇನ್ನೂ ಸೇರ್ತಾರೆ. ಎಲ್ಲ ನೀವೆಲ್ಲ ಬರ್ರಿ, ಎಲ್ಲ ಸೇರ್ಕೊಳ್ರಿ, ಜನ ಬರ್ಬೇಕಿದು. ಇದು ನಮ್ಮೊಬ್ಬರದು ಇಂಟೆನ್ಷನ್ ಅಲ್ಲ, ಇದು ಜನರ ಇಂಟೆನ್ಷನ್, ಇದು ನಮ್ಮೊಬ್ಬರದಲ್ಲ.
ಬೇಕೇ ಬೇಕು,
ನ್ಯಾಯ ಬೇಕು,
ನಾವು ನಾವು ನಾವು
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಒಂದ್ ನಿಮಿಷ.
ಎಲ್ಲಿವರೆಗೆ ಹೋರಾಟ?
ನಾವು ನಾವು ನಾವಿವತ್ತು
ಎಲ್ಲಿವರೆಗೆ ಹೋರಾಟ?
ನಾವಿವತ್ತು ಪ್ರತಿಭಟನೆ ಮಾಡ್ತಿರೋದು ಹರಿಹರ ನಗರ ಆಟೋ ಚಾಲಕರ ಸಂಘದ ಪರವಾಗಿ, ಜನಸಾಮಾನ್ಯರ ಪರವಾಗಿ. ಇದು ಏನಾದ್ರೂ ಅವರು ಹಿಂಪಡೆದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತಾ ಇವೆ ಅಂತ ಈಗ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಆಟೋ ಚಾಲಕರು ಮತ್ತು ಮಾಲೀಕರ ಸಂಘ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಈ ದಿವಸ ನ್ಯಾಯಯುತವಾದಂಥ ಹೋರಾಟವನ್ನು ನಾವು ಮಾಡ್ತಿದ್ದೇವೆ. ಕಾರಣ, ಕರ್ನಾಟಕ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲನ್ನು ಜಾಸ್ತಿ ಮಾಡೋದ್ರ ಮುಖಾಂತರ ಎಲ್ಲ ಬೆಲೆಗಳು, ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಬೆಲೆಗಳು ಏರಿಕೆ ಆಗ್ತದೆ. ಜನಸಾಮಾನ್ಯರು ಜೀವನ ಮಾಡೋದು ತುಂಬ ಕಷ್ಟಕರವಾದಂಥ ಸಂಗತಿಗಳು ನಮ್ಮ ಮುಂದೆ ಬರ್ತಾ ಇದೆ. ಹಾಗಾಗಿ ಘನ ಸರ್ಕಾರ ಕೂಡಲೇ ಪೆಟ್ರೋಲ್ ಮತ್ತು ಡೀಸೆಲನ್ನು ಕೂಡಲೇ ಏರಿಕೆಯನ್ನು ವಾಪಸ್ ಪಡಿಬೇಕು. ಅನೇಕ ದವಸ ಧಾನ್ಯಗಳು, ಸ್ಟಾಂಪು, ತೆರಿಗೆ ಹಣ, ಸಾಕಷ್ಟು ಅಬಕಾರಿ ಎಲ್ಲ ಇಲಾಖೆಯಲ್ಲೂ ಬೆಲೆ ಏರಿಕೆಯನ್ನು ಮಾಡಿ ಮತ್ತು ಪೆಟ್ರೋಲ್ ಡೀಸೆಲನ್ನು ಬೆಲೆ ಏರಿಕೆ ಮಾಡಿದಂಥ ಕರ್ನಾಟಕ ಸರ್ಕಾರ ಇವತ್ತು ನೇರವಾಗಿ ದಿನನಿತ್ಯ ದುಡ್ಕೊಂಡು ತಿನ್ನುವಂಥ ಬೈಕು ಮತ್ತು ಆಟೋ, ಟ್ಯಾಕ್ಸಿ ಇಂಥ ಎಲ್ಲ ದಿನನಿತ್ಯ ದುಡ್ಕೊಂಡು ತಿನ್ನಂಥ ಎಲ್ಲ ಬಡವರ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇದೆ. ಇದು ನ್ಯಾಯಯುತದಲ್ಲ. ಇದನ್ನು ಘನ ಸರ್ಕಾರಗಳು ಕೂಡಲೇ ಗಣನೀಯ ತೆಗೆದುಕೊಂಡು ಇದು ಒಂದು ಬೆಲೆ ಏರಿಕೆಯನ್ನು ಹಿಂಪಡಿಬೇಕಂತಲ್ಲಿ ನಾನು ಹರಿಹರ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಹರಿಹರ ನಗರ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ತಮ್ಮ ಪತ್ರಿಕಾ ಮತ್ತು ಮೀಡಿಯಾಗಳ ಮುಖಾಂತರ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ಪ್ರತಿಭಟನೆ ಮಾಡ್ತಾ ಇರೋದು ದಿಢೀರ್ ಕಾರ್ಯಕ್ರಮ. ನಿನ್ನೆ ಸಾಯಂಕಾಲ ತೀರ್ಮಾನ ಮಾಡ್ಕೊಂಡು ನಾವು ಮಾಡಿರೋದು. ಕಮಿಟಿಯವರು ಜೊತೆ ಸ್ನೇಹಿತರು ಕೂಡಿ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರದೇ ಇದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು.